ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದರು. ಆದಿಕಾಂಡ 1ನೇ ಅಧ್ಯಾಯ 27ನೇ ವಾಕ್ಯ. ಒಬ್ಬ ಪೊಲೀಸ್ ತನ್ನ 15 ವರ್ಷದ ಮಗ ಆಟವಾಡುತ್ತಿದ್ದುದನ್ನು ಮನೆಯ ಮೇಲೆ ನಿಂತು ನೋಡುತ್ತಿದ್ದರು. ತುಂಬಾ ಚೆನ್ನಾಗಿ ಮಗ ಆಟ ಆಡುತ್ತಿದ್ದುದನ್ನು ನೋಡಿ ತಂದೆ ಮನಸ್ಸಿನಲ್ಲಿ ಸಂತೋಷಿಸುತ್ತಿದ್ದರು. ಹೀಗೆ ಆಡುವಾಗ ಒಂದು ಚಿಕ್ಕ ವಿಚಾರಕ್ಕೆ ಆಡುತ್ತಿದ್ದ ಮಕ್ಕಳು ಮತ್ತು ಈ ಹುಡುಗ ಜಗಳವಾಡಲು ಪ್ರಾರಂಭಿಸಿದರು. ನೋಡ ನೋಡುತ್ತಲೇ ಹೊಡೆದಾಡಲು ಪ್ರಾರಂಭಿಸಿದರು. ತಕ್ಷಣ ತಂದೆ ಓಡಿ ಬಂದು ಹೊಡೆಯಲು ಹೋಗುತ್ತಿದ್ದ ಮಗನ ಕೈಯನ್ನು ಹಿಡಿದು ಮನೆಗೆ ಕರಕೊಂಡು ಬಂದರು. ಆಗ ಮಗ, ಅವರನ್ನು ಹೊಡೆಯದೆ ಬಿಡಲ್ಲ ಎಂದನು. ಅದಕ್ಕೆ ತಂದೆ, ಯಾಕೆ ಹೊಡೆಯುತ್ತಿ? ಅದಕ್ಕೆ ಮಗ, ಅವರು ನನಗೆ ಹೊಡೆದಿದ್ದಾರೆ, ನಾನು ಹೊಡಿತೀನಿ ಅಂದ. ಅದಕ್ಕೆ ತಂದೆ, ಇನ್ನೊಂದು ಸಲ ಹೊಡೆದಾಟಕ್ಕೆ ಹೋದರೆ ನಿನ್ನ ಕೈ ಕಾಲು ಮುರಿತೀನಿ ಅಂತ ಹೇಳಿ ಹೊಡೆದರು. ಮಗ ಅಳುತ್ತಾ ಮಲಗಿಬಿಟ್ಟ. ಮರುದಿನ ತಂದೆಯ ಬಳಿ ಬಂದು, ಅಪ್ಪ, ಯಾಕೆ ನನ್ನನ್ನು ತಡೆದೆ? ಅದಕ್ಕೆ ಅಪ್ಪ ಹೇಳಿದರು, ಮಗನೇ ನೋಡು, ಮಳೆ ಬಂದಾಗ ಆ ನೀರು ಶುದ್ಧವಾಗಿರುತ್ತೆ, ನದಿಯಲ್ಲಿ ಹರಿಯುವಾಗಲೂ ಉಪಯೋಗಕ್ಕೆ ಬರುತ್ತೆ. ಆದರೆ ದೊಡ್ಡ ಸಮುದ್ರದಲ್ಲಿ ಆ ನೀರು ಬೆರೆತು ಹೋದರೆ ಅದು ಉಪ್ಪಾಗಿ ಉಪಯೋಗಕ್ಕೆ ಬಾರದಂತಾಗುತ್ತೆ. ಆದರೆ ಚಿಕ್ಕ ಕೆರೆ ಸೇರಿದ ನೀರು, ಡ್ಯಾಮ್ಗಳಿಗೆ ಸೇರಿದ ನೀರು ಉಪಯೋಗಕ್ಕೆ ಬರುತ್ತೆ. ಅದೇ ಥರ ನೀನು ನನ್ನಂತೆ ಆಗಬೇಕೇ ಹೊರತು ಅವರು ಹೊಡೆದಾಡುತ್ತಾರೆ ಅಂತ ಹೋದರೆ ನೀನೂ ಅವರಲ್ಲಿ ಒಬ್ಬನಾಗಿ ಸಮುದ್ರದ ನೀರಿನಂತೆ ಆಗಿಬಿಡುತ್ತಿ. ಈಗ ಹೇಳು, ನನ್ನಂತೆ ಆಗ್ತೀಯಾ ಅಥವಾ ಉಪಯೋಗಕ್ಕೆ ಬಾರದವನಂತೆ ಆಗ್ತೀಯಾ? ಮಗ ಹೇಳಿದ, ನಿನ್ನಂತೆ ಆಗ್ತೀನಿ ಅಪ್ಪ. ನೆಲ್ಮೆಯ ಸಹೋದರ ಸಹೋದರಿಯರೇ, ತಂದೆಯಾದ ದೇವರು ತಾವು ನೀತಿವಂತರಾಗಿಯೂ ಸತ್ಯವಂತರಾಗಿಯೂ ಪ್ರೀತಿಮಯಿಯಾಗಿಯೂ ಇರುವುದರಿಂದ ನಾವು ಕೂಡ ಹಾಗೇ ಇರಬೇಕೆಂದು ಬಯಸುತ್ತಾರೆ. ಆದರೆ ನಾವು ಅಲ್ಪ ಸಮಯದ ಸಂತೋಷಕ್ಕಾಗಿ, ಸ್ಥಾನಮಾನಕ್ಕಾಗಿ ಎಲ್ಲರ ಮುಂದೆ ಹೆಚ್ಚಿನವರಾಗಲು ಸುಳ್ಳು, ಮೋಸ, ಅನ್ಯಾಯ, ದ್ವೇಷಗಳಿಂದ ಜೀವಿಸಿ ಜೀವನದಲ್ಲಿ ಸೋಲುತ್ತಿದ್ದೇವೆ. ಆ ಸೋಲು ನಮ್ಮ ಜೀವಿತದಲ್ಲಿ ಅಶಾಂತಿಯಾಗಿ, ಅಸಮಾಧಾನವಾಗಿ, ಯಶಸ್ಸು ದೊರೆಯದಂತಾಗಿ, ಹೀಗೆ ಹಲವಾರು ವಿಚಾರಗಳಿಂದ ತೋರಿಬರುತ್ತದೆ. ಆದ್ದರಿಂದ ಇನ್ನು ಮುಂದೆಯಾದರೂ ದೇವರ ಸಾರೂಪ್ಯದಲ್ಲಿ ಸೃಷ್ಟಿಸಲ್ಪಟ್ಟ ನಾವು ನೀತಿ, ನ್ಯಾಯ, ಪ್ರೀತಿಯಿಂದ ಜೀವಿಸಿ ನಿತ್ಯ ಜೀವವನ್ನು ಪಡೆದುಕೊಳ್ಳೋಣ. ಜೈ ಯೇಸು ಕ್ರಿಸ್ತ.